ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ನಾವು ಬೆಂಗಳೂರಿನ ಒಂದು ಹಳೆಯ ಪ್ರದೇಶ ಚಾಮರಾಜಪೇಟೆಯಲ್ಲಿದ್ದೀವಿ. ನೋಡಿ, ಬೆಂಗಳೂರು ಇವತ್ತು ಒಂದು ರೀತಿಯ ಅಭಿವೃದ್ಧಿಯ ಹೆಸರಿನಲ್ಲಿ ಕಾಂಕ್ರೀಟ್ ಕಾಡುಗಳಾಗ್ತಾ ಇದೆ. ಆದರೆ ಚಾಮರಾಜಪೇಟೆಯಲ್ಲಿ ಇವತ್ತಿಗೂ ನೀವು ಒಂದಿಷ್ಟು ಹಳೆಯ ಮನೆಗಳನ್ನು ನೋಡಬಹುದು, ಹಳೆಯ ರಸ್ತೆಗಳನ್ನು ನೋಡಬಹುದು, ಹಳೆಯ ಸಂಸ್ಕೃತಿಯ ಪ್ರತೀಕವಾಗಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತು, ಮಿಂಟೋ ಕಣ್ಣಾಸ್ಪತ್ರೆ, ಕಲ್ಯಾಣಮ್ಮನವರ ಮಕ್ಕಳ ಕೂಟ, ಹೀಗೆ ಬೇಕಾದಷ್ಟು ಲ್ಯಾಂಡ್ ಮಾರ್ಕ್ಗಳಿದೆ. ಜೊತೆಗೆ ಒಂದು ಕಪ್ಪು ಚುಕ್ಕಿಯ ರೀತಿಯಲ್ಲಿ ಇವತ್ತು ವಿವಾದಗಳ ಕೇಂದ್ರವಾಗಿರುವಂಥ ಒಂದು ಈದ್ಗಾ ಮೈದಾನ ಕೂಡ ಇದೆ. ಹುಬ್ಬಳ್ಳಿಯ ಈದ್ಗಾ ಮೈದಾನ ಇಡೀ ರಾಷ್ಟ್ರದ ಗಮನವನ್ನೇ ಸೆಳೆದಂಥ ಒಂದು ವಿವಾದದ ಕೇಂದ್ರ. ನಮ್ಮ ಬೆಂಗಳೂರಿನಲ್ಲಿ ಕೂಡ ನಿಧಾನವಾಗಿ ಈ ಒಂದು ಚಾಮರಾಜಪೇಟೆಯ ಮೈದಾನ ವಿವಾದಗಳ ಆಗರವಾಗ್ತಾ ಇದೆ. ಅದೊಂದು ದುಃಖಕರವಾದ ಸಂಗತಿ. ನಾವು ಇವತ್ತು ಆ ಒಂದು ಗ್ರೌಂಡಿನ ಹತ್ತಿರದಲ್ಲೇ ಬಂದಿದ್ದೀವಿ. ಆದರೆ ಇವತ್ತು ನಿಮಗೆ ನಾವು ಹೇಳ್ತಾ ಇರುವಂಥ ವಿಷಯ ಈ ವಿವಾದವಾಗಲಿ ಅಥವಾ ಈ ಮೈದಾನದ ಕುರಿತಾಗಲಿ ಅಲ್ಲ. ಈ ಮೈದಾನದಿಂದ ಕೆಲವೇ ಮೀಟರುಗಳ ಅಂತರದಲ್ಲಿ ನೀವು ಎರಡನೇ ಮುಖ್ಯ ರಸ್ತೆಯ 5ನೇ ಕ್ರಾಸ್ನಲ್ಲಿ ಬಂದರೆ ನಿಮಗೆ ಒಂದು ಅಂಗಡಿ ಸಿಗುತ್ತೆ, ಒಂದು ವಿಶೇಷವಾದ ಅಂಗಡಿ. ಆ ಅಂಗಡಿಯ ವೈಶಿಷ್ಟ್ಯ ಏನು ಅನ್ನೋದನ್ನು ಹೇಳ್ತೀನಿ, ಬನ್ನಿ ಹೋಗೋಣ. ಇದೊಂದು ಸಿಹಿ ತಿಂಡಿ ಅಂಗಡಿ, Sri Ganesh Sweets the original. ಅಂದರೆ ನಿಮಗೆ ಒಂದೇ ಹೆಸರಿನ ಬೇಕಾದಷ್ಟು ಸ್ವೀಟ್ ಸ್ಟಾಲ್ಗಳನ್ನು ನೋಡಿರ್ತೀರಿ, ಆದರೆ ಎಲ್ಲವೂ ಒಂದೇ ಮ್ಯಾನೇಜ್ಮೆಂಟ್ ಅಲ್ಲ, ಒರಿಜಿನಲ್ ಅಲ್ಲ. ನೋಡಿ, ಇದು ಗಣೇಶ ಸ್ವೀಟ್ಸ್ the original. ಅಂದರೆ ಆ ಈದ್ಗಾ ಮೈದಾನದ ಎದುರಿಗೇನೆ ಒಂದು ದೊಡ್ಡ ಅಂಗಡಿ ಇತ್ತು. ಇವತ್ತು ಕಾರಣಾಂತರಗಳಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ, ಒಂದು ಚಿಕ್ಕದಾದ ಅಂಗಡಿಯನ್ನು ಮಾಡ್ಕೊಂಡಿದ್ದಾರೆ. ಆದರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಈ ಗಣೇಶ ಸ್ವೀಟ್ಸ್ನ ವೈಶಿಷ್ಟ್ಯಗಳು ಬೇಕಾದಷ್ಟಿದೆ. ಅದನ್ನು ಅಂಗಡಿಯ ಒಳಗೆ ಹೋಗೋಣ ಬನ್ನಿ, ನಿಮಗೆ ಕಣ್ಣಾರೆ ತೋರಿಸ್ತೀನಿ.
ವೀಕ್ಷಕರೇ, ಬದುಕಿನಲ್ಲಿ ಸುಖ ದುಃಖ ಎರಡೂ ಇರಬೇಕು. ಬೇವು ಬೆಲ್ಲ ಎರಡೂ ನಮ್ಮ ಜೀವನದ ಅವಿಭಾಜ್ಯ ಅಂಗ. ಅದೇ ರೀತಿಯಲ್ಲಿ ನಮಗೆ ಸಿಹಿ ತಿಂಡಿನೂ ಬೇಕು, ಜೊತೆಗೆ ಕಹಿ ಖಾರ ಎಲ್ಲವೂ ಬೇಕು. ಮನುಷ್ಯ ಆರೋಗ್ಯವಾಗಿರಬೇಕಾದ್ರೆ ಎಲ್ಲವೂ ಇರಬೇಕಾಗುತ್ತೆ. ಈ ಗಣೇಶ ಸ್ವೀಟ್ಸ್ನ ವೈಶಿಷ್ಟ್ಯ ಅಂದರೆ ಇಲ್ಲಿನ ಸಿಹಿ ತಿಂಡಿಗಳು ಹಾಗೂ ಖಾರದ ಖಾದ್ಯಗಳು ಬಹಳ ಶುದ್ಧವಾಗಿ ತಯಾರಾಗಿರುವಂಥವು. ನೋಡಿ, ನಿಮಗೆ ಲಾಡು ಅಂದ ಕೂಡಲೇ ಮೋತಿಚೂರ್ ಲಾಡು, ರವಾ ಲಾಡು, ತಿರುಪತಿ ಲಾಡು, ಹೀಗೆ ಬೇಕಾದಷ್ಟು ರೀತಿಯ ಲಾಡುಗಳಿದೆ. ಇವತ್ತು ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಿರುವಂಥ ತಿರುಪತಿ ಲಾಡು ಸಹ ಒಂದು ವಿವಾದಕ್ಕೆ ಸಿಕ್ಕಿ ಹಾಕಿಕೊಂಡು ಸಾಕಷ್ಟು ಸುದ್ದಿಯನ್ನು ಮಾಡ್ತಾ ಇದೆ. ಆದರೆ ನಮ್ಮ ಗಣೇಶ ಸ್ವೀಟ್ಸ್ನಲ್ಲಿರುವಂಥ ಯಾವುದೇ ಸಿಹಿ ತಿಂಡಿ ನಿಮಗೆ ಯಾವುದೇ ಒಂದು ಕೆಳಮಟ್ಟದ ವಸ್ತುವನ್ನು ಉಪಯೋಗಿಸಿ ಮಾಡಿರುವಂಥದ್ದಲ್ಲ. ಇಲ್ಲಿರುವ ಎಲ್ಲ ಖಾದ್ಯಗಳೂ ಸಹ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಉಪಯೋಗಿಸಿ ಮಾಡಿಸಿರುವಂಥದ್ದು. ಅದರ ಮಾಲೀಕರನ್ನು ಆರ್ ಸದಾಶಿವರಾವ್ RSR ಅವರನ್ನು ಈಗ ಮಾತಾಡಿಸ್ತಾ ಇದ್ದೀನಿ, ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸದಾಶಿವರಾವ್ ಅವರಿಗೆ
ನಮಸ್ಕಾರ ಹರಿಹರಪುರ ಮಂಜುನಾಥ್ ಅವ್ರಿಗೆ.
ನಿಮ್ಮ ಅಂಗಡಿಗೆ ಹಿಂದೆನೆ ಬಂದು ಇಲ್ಲಿನ ಸಿಹಿ ತಿಂಡಿಯ ಒಂದು ಸವಿಯನ್ನು ನಾವು ಸವಿದು ಅದನ್ನು ಇವತ್ತು ನಮ್ಮ ವೀಕ್ಷಕರಿಗೆ ಪರಿಚಯಿಸಬೇಕು ಅಂತ ಬಂದಿದ್ದೀವಿ.
ಹಾಂ, ತುಂಬ ಧನ್ಯವಾದಗಳು. ನೀವು ಬಂದಿದ್ದು ಭಾಳ ಸಂತೋಷ ಆಯಿತು.
ನಿಮ್ಮ ಅಂಗಡಿಯಲ್ಲಿ ಮುಖ್ಯವಾಗಿ mysorepak, ಬಾಯಲ್ಲಿಟ್ಟರೆ ಕರಗು ಹೋಗುವಂಥ mysorepak, ಜೊತೆಗೆ ಬೇರೆ ಬೇರೆ ಒಂದು ಸಿಹಿ ತಿಂಡಿ ಅಂಗಡಿಯಲ್ಲಿ ಏನೇನು ಇರಬೇಕೋ ಅದೆಲ್ಲವನ್ನ ಇಟ್ಟಿದ್ದೀರಿ.
ಹೌದು ಹೌದು ಹೌದು.
ಜೊತೆಗೆ ಬಗೆ ಬಗೆಯಾದಂಥ ಮಿಕ್ಸ್ಚರ್ಗಳು, ಮುರುಕು, ಚಕ್ಲಿ ಇವೆಲ್ಲವನ್ನ ಇಟ್ಟಿದ್ದೀರಿ. ಆದರೆ ವಿಶೇಷವಾಗಿ ಇಲ್ಲಿ ಒಂದು ಖಾದ್ಯವನ್ನು ನೀವು ಸಿದ್ಧ ಮಾಡ್ತೀರಿ. ಅದು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ನಟ ಸಾರ್ವಭೌಮರಾದ ಡಾಕ್ಟರ್ rajkumar ಅವರ ಹೆಸರಿನಲ್ಲಿ rajladdu ಎನ್ನುವ ಒಂದು ಲಾಡುವನ್ನು ನೀವು ಮಾಡಿರೋದಿದೆಯಲ್ಲ, ಅದು ಬಹಳ ಒಂದು ಅಭೂತಪೂರ್ವವಾದ ಕೆಲಸ. ಆ ಒಂದು ಲಾಡುವನ್ನು ಇವತ್ತು ನಮ್ಮ ವೀಕ್ಷಕರಿಗೆ, ಕನ್ನಡ ನಾಡಿಗೆ ಮತ್ತೊಮ್ಮೆ ಪರಿಚಯಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಯಾಕೆಂದರೆ ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ಈ ನಿಮ್ಮ ಒಂದು ಸಾಹಸದ ಕುರಿತಂತೆ ಸಾಕಷ್ಟು ಮಾತಾಡಿದ್ದೀರಿ. ಆದರೆ ನಾವು ಡಾಕ್ಟರ್ rajkumar ಅವರನ್ನು ಕುರಿತಂತೆಯೇ ಒಂದು ನಾಡು ಕಂಡ rajkumar ಅನ್ನೋ ಸರಣಿಯನ್ನು ಮಾಡ್ತಾ ಇದ್ದೀವಿ. ಆ ಒಂದು ಸರಣಿಯ ಮೂಲಕವೇ ನೀವು ನಮಗೆ ಪರಿಚಯ ಆಗಿದ್ದೀರಿ. ನಿಮ್ಮ ಅಂಗಡಿಯಲ್ಲಿ ಈ ಒಂದು rajkumar ಲಾಡು ಮಾಡ್ತಾ ಇದ್ದೀರಲ್ಲ, ಇದೊಂದು ಉತ್ತಮವಾದ ಕೆಲಸ. ನೀವು ಈ rajladdu ಎನ್ನುವ ಹೆಸರಿನಲ್ಲಿ ಅವರನ್ನ ಮತ್ತೊಂದು ರೀತಿಯಲ್ಲಿ ಅಜರಾಮರವಾಗಿಸಿದ್ದೀರಿ. ಪ್ರತಿಯೊಬ್ಬರು ಈ ರಾಜ್ ಲಾಡುವನ್ನು ಬಾಯಿಗೆ ಇಟ್ಟ ಕೂಡಲೇ ಅದರ ಸ್ವಾದ ಹೇಗಿರುತ್ತೆ ಅಂದರೆ, rajkumar ಅವರ ವೈವಿಧ್ಯಮಯವಾದ ಪಾತ್ರಗಳ ಆ ಸಿನಿಮಾಗಳನ್ನು ನಾವು ನೋಡಿದಾಗ ಏನು ಆನಂದ ಪಡ್ತೀವೋ ಅದೇ ಆನಂದವನ್ನು ಈ ಲಾಡು ತಿನ್ನುವಾಗ ಕೂಡ ನಾವು ಅನುಭವಿಸ್ತೀವಿ.
ನನಗೆ ಲೈಟಾಗಿ ಎಲ್ಲೋ ಒಂದು ಬಾರ್ಡ್ರಲ್ಲಿ ಶುಗರ್ ಇದೆ, ಆದ್ರೂ ನಿಮ್ಮ ಅಂಗಡಿಯವರು ನನಗೆ ಈ ಲಾಡು ಕೊಟ್ಟಾಗ ಒಂದು ಚೂರು ತಿನ್ನೋಣ ಅಂತ ಮುರ್ಕೊಂಡೆ. ಆದರೆ ಅದು ಎಷ್ಟು ರುಚಿಯಾಗಿತ್ತು ಅಂದರೆ ಇಡೀ ಲಾಡು ತಿಂದುಬಿಟ್ಟೆ ದೇವ್ರ ಮೇಲೆ ಭಾರ ಹಾಕಿ. ಈ ರಾಜ ಲಡ್ಡು ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನಾವು ಮಾತಾಡೋದಿದೆ, ಅದನ್ನು ಮತ್ತೆ ನಿಧಾನವಾಗಿ ಮಾತಾಡೋಣ.
ಮಾತಾಡೋಣ.
ಈಗ ಒಂದು ಸ್ಯಾಂಪಲ್ ಅಂದರೆ ಟ್ರೈಲರ್ ಕೊಡ್ತಾರಲ್ಲ ಸಿನಿಮಾದಲ್ಲಿ, ಹಾಗೆ ಅದ್ರ ಬಗ್ಗೆ ನಾನು ಸಾಕಷ್ಟು ಒಂದಿಷ್ಟು ವಿಚಾರಗಳನ್ನು ಹೇಳಿದ್ದೀನಿ. ಅದು ಹೇಗೆ ತಯಾರಾಯಿತು, ಹೇಗೆ ಅದು ಅಭಿವೃದ್ಧಿಗೆ ಬಂತು, ಯಾರೆಲ್ಲ ಅದರ ಸ್ವಾದವನ್ನು ಸವಿದಿದ್ದಾರೆ, ಈ ಎಲ್ಲ ವಿಚಾರಗಳನ್ನು ನಿಧಾನವಾಗಿ ನಿಮ್ಮನ್ನು ಸಂದರ್ಶನ ಮಾಡಿದಾಗೆ ಮಾತಾಡೋಣ. ಈಗ right from the horse mouth ಅಂತ ನಿಮ್ಮ ಅಂಗಡಿಯಲ್ಲಿರುವಂಥ ಈ ವಿಶೇಷ ಖಾದ್ಯಗಳ ಪರಿಚಯವನ್ನು ನೀವೇ ಮಾಡಿಕೊಡಿ ಅಂತ ಕೇಳ್ತೀನಿ. ಯಾಕೆಂದರೆ ನಮಗೆ ಈ ಚಿಕ್ಕ ಮಕ್ಕಳ ಥರ ಒಂದಿಷ್ಟು ಆಟದ ಸಾಮಾನನ್ನು ಹಾಕ್ಬಿಟ್ರೆ ಅದ್ರ ಜೊತೆ ಆಟ ಆಡೋದೇ ಹೊರತು ಅದು ಯಾವ ಆಟ ಅಂತ ನಮಗೆ ಗೊತ್ತಿರಲ್ಲ.
ಹಾಂ,
ಹಾಗೆ ಇಲ್ಲಿ ತಿಂಡಿಗಳನ್ನು ನೋಡಿದಾಗ ನೋಡಿ, ಒಂದು ಗುಲಾಬಿ ಬಣ್ಣದ್ದಿದೆ, ಒಂದು ಈ ಚಿನ್ನದ ಬಣ್ಣದ್ದಿದೆ, ಇನ್ನೊಂದು ಅರಿಶಿನ ಬಣ್ಣದ್ದಿದೆ. ಅದರ ಸ್ವರೂಪ, ಅದರ ಶೇಪು, ಅದರ ಆ ಒಂದು ಕಲರನ್ನೆಲ್ಲ ನೋಡಿದ್ರೆ ಅದಕ್ಕೆ ಏನು ಹೆಸರಿಟ್ಟಿದ್ದೀರಿ ಅಂತ ನನಗೆ ಗೊತ್ತಿಲ್ಲ, ಅದು ಯಾವ ರೀತಿ ರುಚಿ ಇದೆ ಅಂತಲೂ ಗೊತ್ತಿಲ್ಲ, ಜೊತೆಗೆ ನೀವು ಅದನ್ನು ಯಾವ ವಸ್ತುಗಳನ್ನು ಉಪಯೋಗಿಸಿ ಮಾಡ್ತೀರಿ ಅಂತಲೂ ಗೊತ್ತಿಲ್ಲ. ನಿಮ್ಮ ಅಂಗಡಿಯ ವೈಶಿಷ್ಟ್ಯವನ್ನು ನೀವೇ ನನಗೆ ವಿವರಿಸಿ ಅಂತ ಕೇಳ್ಕೊತೀನಿ. ಬನ್ನಿ.
ಇದೆಲ್ಲ ಖಾರ ಐಟಮ್ಗಳಿದು.
ಹಾಂ ಹಾಂ
ಶುದ್ಧವಾದ ಎಣ್ಣೆಯಿಂದ ಮಾಡಿರತಕ್ಕಂಥದ್ದು ಖಾರ ಐಟಮು, ಖಾರ ಮಿಕ್ಸರ್ಗಳು, ಬಾಂಬೆ ಮಿಕ್ಸರು, ಕೋಡ್ಬಳೆ, ಚೌ ಚೌ, ಖಾರ ಬೂಂದಿ, ಓಂಪುಡಿ,
ಹ್ಞೂ ಬಾಂಬೆ ಮಿಕ್ಸ್ಚರು. ಹ್ಞೂ
ಮೇಲೆ ನಿಪ್ಪಟ್ಟು,
ನಿಪ್ಪಟ್ಟು.
ಹ್ಞೂ ಇದೆಲ್ಲ ನಾವು ಆಲ್ಮೋಸ್ಟು ಟೇಸ್ಟ್ ಮಾಡಿರ್ತೀವಿ. ಆದರೆ ಇಲ್ಲಿ ಒಂದು ಇಟ್ಟಿದ್ದೀರಾ ನೋಡಿ, ಟರ್ಕಿಶ್ ಡಿಲೈಟ್
ಇದು
ಟರ್ಕಿಸ್ ಡಿಲೈಟ್.
ಅಂತ, ಅದೇನದು?
ಟರ್ಕಿಶ್ ಡಿಲೈಟ್ ಅಂತ ಒಂದು ಸ್ವೀಟ್ ಅದು. ಅದು ಟೇಸ್ಟ್ ಚೆನ್ನಾಗಿರ್ತದೆ. ಬಣ್ಣನೂ ಕಡಿಮೆ ಹಾಕ್ತೀವಿ ನಾವು, ಜಾಸ್ತಿ ಬಣ್ಣ ಯಾವುದಕ್ಕೂ ಬಳಸೋದಿಲ್ಲ.
ಹಾಂ ಹಾಂ
ಗೌರ್ಮೆಂಟ್ ಯಾವುದು ಬಣ್ಣ ಹೇಳಿದಾರೋ ಫುಡ್ಡು ಕಾರ್ಪೊರೇಷನ್ನು ISI mark ಇರುವಂಥ ಬಣ್ಣನೇ ಉಪಯೋಗಿಸ್ತೀವಿ ನಾವು.
ಹೌದು. ಹಾಂ ಹಾಂ ಓಕೆ. ಇನ್ನು ಇವೆಲ್ಲ ಧಾರವಾಡ ಪೇಡ, ದೂದ್ ಪೇಡ.
ಎಲ್ಲ ಪೇಡ, ಹಾಲಿನ ಐಟಮ್ ಇದೆಲ್ಲ.
ಹೌದು ಹೌದು ಹೌದು.
ಇದು ಕಾಜು ಮಸಾಲ,
ಇದು ಕಾಜು ಐಟಮ್ಮು.
ಹ್ಞೂ
ಇದು
ಬರ್ಫಿ
ಎಷ್ಟು ರೀತಿಯ ಲಾಡು ಇದೆ ನಿಮ್ಮಲ್ಲಿ?
ನಮ್ಮಲ್ಲಿ ಒಂದು 4 ರೀತಿಯ ಲಾಡು ಇದೆ.
ಹಾಂ, ಇದು ಮೋತಿಚೂರ್ ಲಾಡು.
ಒಂದು ಮೋತಿಚೂರ್ ಲಾಡು, ಮತ್ತು ಒಂದು ಸ್ಪೆಷಲ್ ಲಡ್ಡು, ಇನ್ನೊಂದು
ಹ್ಞೂ ಸ್ಪೆಷಲ್ ಲಡ್ಡು. ಹ್ಞೂ
ಆರ್ಡಿನರಿ ಲಡ್ಡು,
ಆರ್ಡಿನರಿ ಲಡ್ಡು. ಕಡಿಮೆ ರೇಟ್ಗೆ ಬೇಕು ಅಂತ ಕೇಳ್ತಾರೆ, ಅವ್ರಿಗೋಸ್ಕರ ಅದು ಮಾಡಿದ್ದೀವಿ.
ಹೌದು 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 ಹೌದು.
ಮತ್ತು ಒಂದು rajladdu,
ಹಾಂ, ಬೇಸಿನ ಲಾಡು.
ಆಮೇಲೆ ಬೇಸನ್ ಲಡ್ಡು,
ಬೇಸನ್ ಲಡ್ಡು, ಕಾಜು ಚಿಕ್ಕಿ ಅಂತ ಒಂದು ಡ್ರೈ ಫ್ರೂಟ್ ಎಲ್ಲ ಬಾದಾಮಿ, ಪಿಸ್ತಾ, ಗೋಡಂಬಿ ಹಾಕಿ ಬೆಲ್ಲದಲ್ಲಿ ಮಾಡೋದು ಇದು.
ಹ್ಞೂ ಹಾಂ ಹಾಂ ಹಾಂ. ಈಗ ಸ್ವಲ್ಪ ಬೆಲ್ಲದ ಉಪಯೋಗ ಜಾಸ್ತಿ ಆಗಿದೆ ಮತ್ತೆ.
ಬೆಲ್ಲದ ಉಪಯೋಗ.
ಆಮೇಲೆ ಅಜ್ಮೀರ್ ಪಾಕ್ ಅಂತ ಇನ್ನೊಂದು ಫೇಮಸ್.
ಇದು ಅಜ್ಮೀರ್ ಪಾಕ್, ನಮ್ಮ ಅಂಗಡಿದ್ದು mysorepak, rajladdu, ಅಜ್ಮೀರ್ ಪಾಕು, ಕಾಜು ಬರ್ಫಿ.
ಹಾಂ ಹಾಂ ಹ್ಞೂ
ಇದು ಅಜ್ಮೀರ್ ಪಾಕ್ ಅಂತ ಬರೀ ಹಾಲಿನ ಕೋವಾದಲ್ಲಿ ಮಾಡೋದಿದು.
ಹಾಂ ಹಾಂ ಹ್ಞೂ ಹ್ಞೂ
ಇದರಲ್ಲಿ ಗೋಡಂಬಿ, ಬಾದಾಮಿ ಮತ್ತು ಈ ಖರ್ಜೂರ, ಚೆರಿ ಎಲ್ಲ ಹಾಕಿ ಮಾಡ್ತೀವಿ.
ಹಾಂ ಹಾಂ ಹಾಂ.
ಇದು ನಮ್ಮಲ್ಲಿ ವಿಶೇಷತೆ ಇದೆ, ಇದು ಸ್ಪೆಷಾಲಿಟಿ.
ನಿಮ್ಮ ಅಂಗಡಿಯ ಒಂದು ಸ್ಪೆಷಾಲಿಟಿ rajladdu ರೀತಿಯಲ್ಲಿಯೇ ಅಜ್ಮೀರ್.
ಇದು ಇದು mysorepak ಬಿಟ್ಟರೆ ಅಜ್ಮೀರ್ ಪಾಕ್, rajladdu,
ಹ್ಞೂ ಹ್ಞೂ
ಆಮೇಲೆ dry
ಆಮೇಲೆ ಕಾಜು ಬರ್ಫಿ.
ಹ್ಞೂ
fruits, milk dry fruits barfi ಅದೊಂದು.
ಹ್ಞೂ.
ಈ ಕಡೆ ಗಮನ ಸೆಳೆದಂಥ ಒಂದಿಷ್ಟು ಐಟಮ್ಗಳಿದ್ದಾವೆ.
ಕಾಜು ಐಟಮ್ಗಳು.
ಇದೆಲ್ಲ ಕಾಜು ಐಟಮ್ಗಳು. ಕಾಜು ಅಂದರೆ ಗೋಡಂಬಿಯಲ್ಲಿ ಮಾಡೋದು ಇದೆಲ್ಲ.
ಹಾಂ,
ಇದಕ್ಕೆಲ್ಲ
ಇದು ಕಾಜು ಗುಲ್ಕನ್, ಕಾಜು ರೋಸ್ ಗುಲ್ಕನ್,
ಕಾಜು ಮತ್ತು ಗುಲ್ಕನ್ ಇದೆ,
ಅದು ಮೇಲೆ ಹಾಕಿರೋದೇನು?
Rose rose Rose
Rose petal.
rose.
Petals.
ಹಾಂ, ಅದು ನಮಗೆ ಏನೋ ಒಂದು ರೀತಿ ಈ ಡ್ರ್ಯಾಗನ್ ಫ್ರೂಟು, ಈ ಬೀಟ್ರೂಟ್ ನೋಡಿದಾಗ ಆಗುತ್ತೆ.
ಅದು ಇದೆಲ್ಲ ಕಾಜು ಐಟಮ್ಮೇ, ಗೋಡಂಬಿಯಲ್ಲಿ ಮಾಡ್ತಕ್ಕಂಥ ಐಟಮ್ಗಳು.
ಹಾಂ. ಹ್ಞೂ
ಇದು ಬಾದಾಮ್ ಕತ್ಲಿ ಅಂತ ಚೆನ್ನಾಗಿರುತ್ತೆ.
ಇದರಲ್ಲಿ ಇದು ಬಾದಾಮಿಯಲ್ಲಿ ಮಾಡೋದು, ಬಾದಾಮಿ ಕತ್ಲಿ. ಇನ್ನೂ ಬೇಕಾದಷ್ಟು ವೆರೈಟಿ ಇದೆ, ಅದು ಮಾಡೋಲ್ಲ. ಯಾಕಂದರೆ ಜನ ಯಾವುದು ಜಾಸ್ತಿ ತಿಂತಾರೆ ಅದನ್ನು ಮಾತ್ರ ಮಾಡ್ತೀವಿ.
ಹ್ಞೂ
ಮತ್ತು ಡೈಲಿ ಡೈಲಿ ಫ್ರೆಶ್ ಐಟಮ್ ಮಾಡ್ತಾಯಿದ್ದೀವಿ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಸಹ ಬಬ್ಲು.
ಯಾವ ಊರು?
ನಮ್ಮದು UP ಊರು, ಉತ್ತರ ಪ್ರದೇಶ.
ಉತ್ತರ ಪ್ರದೇಶ್.
ಹೌದು ಸರ್.
ಮತ್ತು ಕನ್ನಡ ಚೆನ್ನಾಗಿ ಮಾತಾಡ್ತೀರಾ?
ಅದು ಸರ್, ಇಲ್ಲೇ ಕೆಲಸ ಮಾಡಿ ಮಾಡಿನೇ ಕನ್ನಡ ಬರ್ತಾಯಿದೆ ಈಗ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಮ್ಮದು ಇನ್ನೂ 15-20 ವರ್ಷ ಆಯಿತು.
20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಹೌದು ಸರ್.
ಗುಡ್. ನನಗೆ ಸ್ವಲ್ಪ ಈ ಐಟಮ್ಗಳ ಹೆಸರುಗಳನ್ನು ಹೇಳಿ.
ಹಾಂ, ಇದು ಸರ್ ರೋಸ್ ಲಾಡು, ಅದು ಮೇಲ್ಗಡೆ ರೋಸ್ ಇರುತ್ತೆ.
ಇದೇನಿದು? ಹಾಂ,
ಅದು ಕಾಜು ಸ್ಪೆಷಲ್ಲು.
ಕಾಜು ಸ್ಪೆಷಲ್.
ಹಾಂ, ಕಾಜುಲಿ ಡ್ರೈ ಫ್ರೂಟ್ಸ್ ಎಲ್ಲ ಮಾಡ್ತಾರೆ.
ಕಾಜು ಕತ್ಲಿ
ಇದು?
ಅದು ಕಾಜು ಕತ್ಲಿ, ಅದು ಪ್ಯೂರ್ ಕಾಜುಲಿ ಮಾಡ್ತಾನೆ.
ಹಾಂ, ಇದು ಮಾಮೂಲಿ ನೋಡಿ.
ಒಳ್ಳೆ ಐಟಮ್ಸ್, ಚೆನ್ನಾಗಿ ಸೇಲ್ ಆಗುತ್ತೆ, ಅದಕ್ಕೆ ಜಾಸ್ತಿನೂ.
ಹಾಂ, ಇದು ನಿಮ್ಮ ಅಂಗಡಿಯ
ಸ್ಪೆಷಲ್ ಮೈಸೂರು ಪಾಕ್.
ಅದು ಸ್ಪೆಷಲ್ mysorepak.
ಸ್ಪೆಷಲ್ mysorepak.
ಹೌದು ಸರ್.
ಓಕೆ. ಇದು?
ಇದು ಅಜ್ಮೀರ್ ಪಾಕ್ ಡ್ರೈ ಫ್ರೂಟ್ಸು, ಬರೀ ಡ್ರೈ ಫ್ರೂಟ್ಸಲ್ಲಿ ಮಾಡ್ತಾನೆ.
ಹಾಂ ಹಾಂ,
ಇದು ಚೆನ್ನಾಗಿರುತ್ತೆ, ಅಂದರೆ ಸೇಲ್ ಜಾಸ್ತಿ ಆಗುತ್ತೆ.
ಇದು
ಅದು ರಾಜ್ ಲಾಡು, ಡಾಕ್ಟರ್ rajkumar ಲಾಡು.
Raj laddu.
ಹೌದು ಸರ್.
ಓ, ಅಂದರೆ ಇದನ್ನು ಬೇರೆ ಬೇರೆ ಸೈಜಲ್ಲೂ ಮಾಡ್ತೀರಿ?
ಇಲ್ಲ ಇಲ್ಲ ಸರ್, ಇದು ಸೈಜ್.
ಚಿಕ್ಕದು ಮಾಡ್ತೀರಿ, ದೊಡ್ಡದು ಮಾಡ್ತೀರಿ.
ದೊಡ್ಡದು ಅರ್ಧ.
ಹೌದು, ಸೈಜ್ ಯಾವ ಥರ ಬೇಕಂದರೆ ಮಾಡ್ತೇನೆ. ಅಂದ್ರೆ ಆರ್ಡ್ರಿಗೆ ಚಿಕ್ಕದು ದೊಡ್ಡದು ಬೇಕಂದ್ರೆ ಮಾಡ್ತೇನೆ. ಅದೇ.
ರಾಯ್ರೆ, ನಿಮ್ಮ ಅಂಗಡಿನಲ್ಲಿ ಯಾವ ಐಟಮು ಜಾಸ್ತಿ ಹೋಗುತ್ತೆ?
ಹೇಳಿ ಸರ್. ಹಾಂ, ನಮ್ಮಲ್ಲಿ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದೆ mysorepak.
ಹೌದು.
1989ನೇ ಇಸ್ವಿಯಲ್ಲಿ.
ಹ್ಞೂ.
ಇಲ್ಲಿ ಚಾಮರಾಜಪೇಟೆಯಲ್ಲಿ ಅಂಗಡಿ ಇರಲಿಲ್ಲ.
ಹಾಂ ಹಾಂ.
mysorepak ಮಾಡ್ದೋ, ಅದು ಭಾಳ ಫೇಮಸ್ ಆಯ್ತದು, ಎಲ್ಲ ವಾಹಿನಿಯಲ್ಲೂ ಬಂತು.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಜನ ಇಷ್ಟಪಟ್ಟರು, ಕೆಲವೆಲ್ಲ ತುಪ್ಪದಲ್ಲಿ ಮಾಡೋಕ್ಕೆ ಶುರು ಮಾಡ್ದೋ.
ಹ್ಞೂ. ಈ ಮೈಸೂರು ಪಾಕಿಂದ ಸ್ಟಾರ್ಟ್ ಮಾಡಿದ್ರಿ, ಆಮೇಲೆ ಅದ್ರ ಜೊತೆಗೆ ಒಂದೊಂದೇ ಆ್ಯಡ್ ಆಗ್ತಾ ಹೋಯ್ತು.
ಹೌದು, mysorepak ಒಂದೊಂದೇ ಆಳಾಗ್ತು.
ಹ್ಞೂ
ಲಾಡು ಮಾಡ್ದೋ, ಸ್ಪೆಷಲ್ ಲಾಡು ಮಾಡ್ದೋ, rajladdu ಮಾಡ್ದೋ, ಕಾಜು ಬರ್ಫಿ ಮಾಡ್ದೋ, ಸ್ಪೋನ್ ಪಪಡಿ ಮಾಡ್ದೋ, ಜಾಮೂನ್ ಮಾಡ್ದೋ, ಡ್ರೈ ಜಾಮೂನ್ ಮಾಡ್ದೋ, ಬಾದಾಮಿ ಹಲ್ವ ಮಾಡ್ದೋ.
ಹ್ಞೂ. ಹೌದು. ಹ್ಞೂ
ಎಲ್ಲರೂ ಭಾಳ ಇಷ್ಟಪಟ್ಟು ಎಲ್ಲ ವರ್ಗದ ಜನನೂ ಬಂದು ನಮಗೆ ಸಹಕಾರ ಕೊಟ್ಟು ಚೆನ್ನಾಗಿದೆ ಅಂತೇಳಿ ನಮ್ಮನ್ನು ವ್ಯಾಪಾರದಲ್ಲಿ ಹರಿಸಿದ್ದಾರೆ.
ಹ್ಞೂ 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 ಹ್ಞೂ. ನಾನು ಬೆಂಗಳೂರಿಗೆ ಬಂದಿದ್ದು 1968ರಲ್ಲಿ.
ಹಾಂ,
ಹಾಗಾಗಿ ಬೆಂಗಳೂರಿನ ಈ ಚಾಮರಾಜಪೇಟೆ ಅಂತ ಬಡಾವಣೆಗಳೆಲ್ಲ ನಮಗೆ ತುಂಬ ಚಿರಪರಿಚಿತ.
ಹ್ಞೂ,
ಹಿಂದೆ ನಾವು ಬಹಳ ಹಿಂದೆ ಬಂದಾಗ ಈ ಮೈದಾನದ ಹತ್ರ ನಿಮ್ಮ ದೊಡ್ಡ ಅಂಗಡಿ ಇತ್ತು.
ಹೌದು.
ಆಗ ನಮಗೂ ಎಲ್ಲ ವಯಸ್ಸು, ಸಾಕಷ್ಟು ಸ್ವೀಟ್ ತಿಂತಾಯಿದ್ವು.
ಹಾಂ,
ಈಗ ಸ್ವಲ್ಪ ರೇಷನ್ ಆಗಿ ತಿಂತೀವಿ, ಯಾಕೆಂದರೆ ಶುಗರು ಬಾರ್ಡ್ರಲ್ಲಿರುತ್ತೆ.
ಅಲ್ಲ ಈಗಲೂ
ಆದರೆ ಯುವ ಜನರಿಗೆ ಅದು ಬಹಳ ಇಷ್ಟವಾದಂಥದ್ದು. ನಿಮಗೆ ಏನೇ ಒಂದು ಖುಷಿ ಆದರೂ ಎಲ್ಲಪ್ಪ ಸ್ವೀಟು ಅಂತ ಕೇಳ್ತಾರೆ. ಮನೇಲಿ ಒಂದು ಜನನ ಆದರೆ, ಒಂದು ಹಬ್ಬ ಆದರೆ ಸ್ವೀಟ್ ಏನು ಸ್ವೀಟ್ ಏನು ಅಂತ. ಹಾಗಾಗಿ ನೀವು ಜನಗಳಿಗೆ ಸಿಹಿಯನ್ನು ಉಣಿಸ್ತಾ ಇದ್ದೀರಿ.
ಹೌದು
ಈ rajladdu ಬಗ್ಗೆ ಇದೆಲ್ಲ ನಾವು ನಿಧಾನವಾಗಿ ನಿಮ್ಮ ಹತ್ರ ಅದು ಹೇಗೆ ತಯಾರಾಯಿತು, ಹೇಗೆ ಸಿದ್ಧ ಆಯಿತು, ಅದಕ್ಕೆ ಏನೆಲ್ಲ ಪ್ರತಿಕ್ರಿಯೆ ಬಂತು, ಇದನ್ನೆಲ್ಲ ನಿಮ್ಮನ್ನು ಪ್ರತ್ಯೇಕವಾಗಿ ಮಾತಾಡಿಸ್ತೀವಿ. ಈಗ ಈ ಅಂಗಡಿಯನ್ನು ಮಾಡಿ ಇಂಥದ್ದೊಂದು ವ್ಯಾಪಾರವನ್ನು ಶುರು ಮಾಡಿದ್ದೀರಲ್ಲ, ಇಷ್ಟು ದೊಡ್ಡ ರೀತಿಯಲ್ಲಿ ಇಷ್ಟು ಸಣ್ಣ ಅಂಗಡಿಯಲ್ಲಿ ನೀವು ಇಷ್ಟೊಂದು ಐಟಮನ್ನು ಇಟ್ಟು ವ್ಯಾಪಾರ ಮಾಡೋದಿದೆಯಲ್ಲ, ಅದು ಸುಲಭದ ಕೆಲಸ ಅಲ್ಲ. ನಿಮಗೆ ಈ ಕೆಲಸ ಖುಷಿ ಕೊಟ್ಟಿದೆಯಾ?
ಹೌದು, ಖುಷಿ ಕೊಟ್ಟಿದೆ.
ಹಾಂ.
ಜನಗಳ ಸಹಕಾರ, ಜನಗಳ ಬೆಂಬಲ ಎಲ್ಲರೂ ಕೊಟ್ಟಿರೋದ್ರಿಂದ ಮತ್ತು ದೇವರ ಆಶೀರ್ವಾದದಿಂದ ನಾವು ಒಳ್ಳೆಯ ರೀತಿಯಲ್ಲಿ ತಿಂಡಿ ಮಾಡಿ, ಶುದ್ಧವಾದ ತುಪ್ಪದಲ್ಲಿ ಮಾಡಿ ಜನಗಳಿಂದ ಜೈ ಅನ್ನಿಸ್ಕೊಂಡಿದ್ದೀವಿ ನಾವು, ಗ್ರಾಹಕರಿಂದ ಜೈ ಅನ್ನಿಸ್ಕೊಂಡಿದ್ದೀವಿ.
ಹ್ಞೂ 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 ಹಾಂ ಹಾಂ.
ನಮಗೆ ಗ್ರಾಹಕರೇ ಅನ್ನದಾತರು. ಹಾಂ.
ರಾಯರೇ, ನಿಮ್ಮ ಅಂಗಡಿಗೆ ಯಾವ ಐಟಮ್ನ ಹೆಚ್ಚು ಹುಡ್ಕೊಂಡು ಬರ್ತಾರೆ ಜನ?
ಹ್ಞೂ. mysorepak, ಡಾಕ್ಟರ್ rajladdu, ಕಾಜು ಬರ್ಫಿ, ಸೋನ್ ಪಾಪಡಿ, ಬಾದಾಮಿ ಹಲ್ವಾ ಮತ್ತು ಕೆಲವು ಐಟಮ್ ಇದೆ, ಚಂದ್ರಕಲಾ, ಬಾದುಷಾ, ಬಾದಾಮ್ ಪುರಿ ಎಲ್ಲ ತುಪ್ಪದಲ್ಲಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಡೈಲಿ ಫ್ರೆಶ್ ಮಾಡ್ತೀವಿ. ಆದರೆ ಡೈಲಿ ಬಂದು ತಗೊಂಡೋಗ್ತಾರೆ.
ಹಾಂ ಹಾಂ
ಹೆಚ್ಚಾಗಿ ಬೇಕಾದರೆ ಒಂದಿನ ಮುಂಚೆ ಬಂದು ಬುಕ್ಕಿಂಗ್ ಮಾಡ್ತಾರೆ.
ಹಾಂ ಹಾಂ
ಅವ್ರಿಗೆ ಬಿಸಿ ಬಿಸಿ ರೆಡಿ ಮಾಡಿ ಕೊಡ್ತೀವಿ ನಾವು.
ಹಾಂ ಹಾಂ ಹಾಂ. ರಾಯರೇ, ನಿಮ್ಮ ಹಳೆ ಅಂಗಡಿ ಇತ್ತಲ್ಲ, ಆ ಅಂಗಡಿಗೆ ನಾವು ಬಂದಿದ್ದೀವಿ.
ಹಾಂ, ಹೇಳಿ ಸರ್. ಹೌದು ಹೌದು.
ಅಲ್ಲಿ ನಮಗೆ ಯಾವುದೇ ಒಂದು ಹೊಸ ಅಂಗಡಿಗೆ ಬಂದಾಗ ಅಲ್ಲಿ ಐಟಮ್ ಹೇಗಿದೆ ಅಂತ ಗೊತ್ತಿಲ್ಲದೆ ನಾವು ಮನೆಯವ್ರಿಗೆ ತೊಗೊಂಡು ಹೋಗಿ ಕೊಡೋಕ್ಕಾಗಲ್ಲ.
ಹಾಂ, ಹೌದು.
ಅದರ ರುಚಿ ನೋಡೋದಕ್ಕೋಸ್ಕರ ನಾವು ಒಂಚೂರು ಕೇಳ್ತೀವಿ, ಒಂಚೂರು ಸ್ಯಾಂಪಲ್ ಕೊಡಿ ಅಂತ.
ಹ್ಞೂ.
ನಮಗೆ ನಿಮ್ಮ ಅಂಗಡಿಯಲ್ಲಿ ಎಂಥ ಅನುಭವ ಆಗಿದೆ ಅಂದರೆ, ಯಾವಾಗ ಕೇಳಿದ್ರೂ ಒಂದು ದೊಡ್ಡ ಪೀಸನ್ನೇ ಕಟ್ ಮಾಡಿ ಕೊಡ್ತಾಯಿದ್ರು, ರುಚಿ ನೋಡಿ ನಿಮ್ಗೆ ಇಷ್ಟ ಆದರೆ ತೊಗೊಂಡು ಹೋಗಿ ಅಂತ. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಬೇರೆ ಕೆಲವು ಅಂಗಡಿಗಳಲ್ಲಿ, ನಮಗೆ ಮೈಸೂರಿನ ಒಂದು ಪ್ರತಿಷ್ಠಿತ ಅಂಗಡಿ, ಮೈಸೂರು ಪಾಕಿಗೆ ಫೇಮಸ್ ಆಗಿರುವಂಥದ್ದು, ಅಲ್ಲಿ ಒಂದು ಸರಿ ನಾವು ಆರ್ಡ್ರ್ ಮಾಡಿದ್ದೀವಿ ಮನೆಗೆ ತೊಗೊಂಡೋಗೋದಕ್ಕೆ. ಆ ಮಧ್ಯದಲ್ಲಿ ಅವ್ರು ಪ್ಯಾಕ್ ಮಾಡುವಾಗ ಒಂಚೂರು ಸ್ಯಾಂಪಲ್ ಕೊಡಿ ಸರ್, ರುಚಿ ನೋಡ್ತೀವಿ ಅಂತ ಹೇಳಿದ್ರೆ, ಹಾಗೆಲ್ಲ ಕೊಡೋಕ್ಕಾಗಲ್ಲ, ಒಂದು ಪೀಸೆಲ್ಲ ಕೊಡೋಕ್ಕಾಗಲ್ಲ, ನಿಮಗೆ ದುಡ್ಡು ಕೊಟ್ಟರೆ ಮಾತ್ರನೇ ಕೊಡೋದು ಅಂತ. ಈ ರೀತಿಯ ಕಹಿ ಅನುಭವ ಕೂಡ ಆಗಿದೆ. ನೀವು ಒಂದು ಮಾತು ಹೇಳಿದ್ರಿ, ನಮಗೆ ಗ್ರಾಹಕರೇ ಅನ್ನದಾತರು, ಅವರು ನಮ್ಮನ್ನು ಹರಸಿದ್ದಾರೆ, ನಮ್ಮನ್ನು ಜೈ ಅನಿಸಿದ್ದಾರೆ ಅಂತ.
ಹರಸಿ ಮೆರೆಸಿದ್ದಾರೆ ನಮಗೆ.
Rajkumar ಅವರು ಇದೇ ಮಾತನ್ನು ಹೇಳ್ತಾ ಇದ್ರು, ನಾನು ಏನೂ ಅಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ, ನನ್ನನ್ನು ಜನ ನೀವು ರಾಜ್ಕುಮಾರ್ನನ್ನಾಗಿ ಮಾಡಿ ನಿಮಗೆ ಬೇಕಾದ ಬೇಕಾದ ರೀತಿಯಲ್ಲಿ ನನ್ನನ್ನು ಅಲಂಕಾರ ಮಾಡಿ ನನ್ನನ್ನು ಮೆರೆಸಿದ್ದೀರ, ನೀವೇ ನನ್ನ ನಿರ್ಮಾಪಕರಿಗೆ ಅನ್ನದಾತರು ಅಂತಿದ್ರು, ಅಭಿಮಾನಿಗಳಿಗೆ ದೇವರು ಅಂತಿದ್ರು.
ಹಾಂ,
ನೀವು Rajkumar ಅವರ ಅಭಿಮಾನಿಯಾಗಿ ಅದೇ ಒಂದು ಸ್ವಭಾವವನ್ನು ನಿಮ್ಮ ಒಂದು ನಡವಳಿಕೆಯಲ್ಲೂ ಅಳವಡಿಸ್ಕೊಂಡಿದ್ದೀರಿ. ಬಹಳ ಖುಷಿಯಾಯಿತು ನಿಮ್ಮ ಈ ಅಂಗಡಿಗೆ ಬಂದಿದ್ದು ಹಾಗೂ ನಿಮ್ಮ ಅಂಗಡಿಯನ್ನು ನಮ್ಮ ಗ್ರಾಹಕರಿಗೆ ಪರಿಚಯಿಸ್ತಾ ಇರೋದು. ನಾವು ಯಾವುದೇ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಬೇಕಾದ್ರೆ ಅದರ ಬಗ್ಗೆ ಕೂಲಂಕುಷವಾಗಿ ವಿಚಾರಿಸಿಯೇ ಇಡ್ತೀವಿ. ನೋಡಿ, ಒಂದು ಮದುವೆ ಮಾಡಬೇಕಾದ್ರೆ ಹುಡುಗ ಹೇಗೆ ಹುಡುಗಿ ಹೇಗೆ ಅಂತ ಅಕ್ಕಪಕ್ಕದವ್ರನ್ನ ವಿಚಾರಿಸ್ತಾರೆ. ಹಾಗೆ ಈ ಗಣೇಶ ಸ್ವೀಟ್ಸ್ ಅಂಗಡಿಯ ಪಕ್ಕದಲ್ಲೇ ಇರುವಂಥ ರಮೇಶ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರ ಅನುಭವ ಈ ಅಂಗಡಿಯ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ರಮೇಶ್ ಅವ್ರಿಗೆ.
ನಮಸ್ಕಾರ ಸರ್.
ಸರ್, ganeshsweets ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ನಾವು ಬಂದು ಚಾಮರಾಜಪೇಟೆಯಲ್ಲಿ ನನಗೆ 69 ವರ್ಷ.
ಹಾಂ
ನಾನು 69 ವರ್ಷದಿಂದ ನಮ್ಮ ಜೊತೆ ನಾವು ಸ್ವೀಟ್ ಅಂಗಡಿಯಲ್ಲಿ ಮಾಡ್ದಾಗಿಂದ ನೋಡ್ತಾ ಇದ್ದೀವಿ.
ಹ್ಞೂ
40 ವರ್ಷದಿಂದ ನಮ್ಮ ಜೊತೆ ಇದ್ದಾರೆ ಅವರು.
ಹಾಂ
ಒಳ್ಳೆ ಸ್ವೀಟು, ಒಳ್ಳೆ ಇದು, ಒಳ್ಳೆ ತುಪ್ಪದಲ್ಲಿ ಮಾಡಿರೋವಂಥದ್ದು, ಒಳ್ಳೆ ಐಟಮ್ ಕೊಡ್ತಾರೆ.
ಹ್ಞೂ ಹ್ಞೂ
ಎಲ್ಲ ಜನ ಸಹಕಾರ ಪಟ್ಟು ಇಲ್ಲಿ ಬರ್ತಾರೆ.
ಹ್ಞೂ
ನೋಡಿ, ಸ್ವೀಟ್ ನೋಡಿ ಚೆನ್ನಾಗಿದೆ ಅಂದ್ಬಿಟ್ಟು ತೊಗೊಂಡೋಗ್ತಾರೆ.
ಹ್ಞೂ
ತೊಗೊಂಡೋಗಿ ಮುಂಚೆ ಒಂಚೂರು ಶಾಂಪಲ್ ಕೊಡ್ತಾರೆ ಅವ್ರಿಗೆ.
ಹ್ಞೂ
ಕೊಟ್ಟು ನಿಮ್ಗೆ ಚೆನ್ನಾಗಿದೆ ಅಂದರೆ ಮಾತ್ರ ತೊಗೊಂಡೋಗಿ, ಇಲ್ಲದೆ ಬೇಡ ಅಂತಾರೆ.
ಹ್ಞೂ ಹ್ಞೂ
ಆ ಇದರಿಂದನೇ ಯಜಮಾನರಿಗೆ ಮುಂದೆ ಬರೋದಕ್ಕೆ ಒಂದು ದಾರಿ ಆಗಿದೆ.
ಹ್ಞೂ
ಎಲ್ಲ ಬರೋರೆಲ್ಲ ನಮ್ಮ ಹಿಂದೂ ಅಂತನಿಲ್ಲ, ಮುಸ್ಲಿಮು, ಕ್ರಿಶ್ಚಿಯನ್ನು ಎಲ್ಲರೂ ಬರ್ತಾರೆ.
ಹೌದು, ಆಹಾರ ಎಲ್ರಿಗೂ ಬೇಕು.
ಎಲ್ಲರೂ ಎಲ್ಲರಿಗೂ ಬೇಕು. ಎಲ್ಲರೂ ನೋಡಿ ಇಷ್ಟಪಟ್ಟು ತೊಗೊಂಡೋಗ್ತಾರೆ.
ಹ್ಞೂ
ಅದು ಇವಾಗ ಯಜಮಾನರಿಗೆ ದೊಡ್ಡ ಅಂಗಡಿ ಇತ್ತು, ಇವಾಗ ಚಿಕ್ಕ ಅಂಗಡಿ ಮಾಡಿ ಇಲ್ಲೂ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾಯಿದ್ದಾರೆ.
ಹ್ಞೂ
ದೇವರು ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ.
ನಾವು ಅದನ್ನೇ ಕೇಳ್ಕೊತಾ ಇದ್ದೀವಿ. ವೀಕ್ಷಕರೇ, ಇಷ್ಟು ಹೊತ್ತು ನಿಮಗೆ ಚಾಮರಾಜಪೇಟೆಯಲ್ಲಿರುವಂಥ ganeshsweets ಅಂಗಡಿಯನ್ನು ಪರಿಚಯ ಮಾಡಿಸಿದ್ದೀನಿ. ಜೊತೆಗೆ ಆ ಅಂಗಡಿಯಲ್ಲಿ ಸಿಗುವಂಥ ವಿಧ ವಿಧವಾದ ಖಾದ್ಯಗಳ ಬಗ್ಗೆ ಆ ಅಂಗಡಿಯ ಮಾಲೀಕರೇ ಆದಂಥ ಆರ್ ಸದಾಶಿವರಾಯರನ್ನು ಕೂಡ ಮಾತಾಡಿಸಿ ಈ ಅಂಗಡಿಯ ಒಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ rajladdu, ಒಂದು ಸಣ್ಣ ಸೈಜಿನ rajladdu ಕೂಡ ಇದೆ, ದೊಡ್ಡ ಸೈಜಿನ ತಿರುಪತಿ ಲಾಡು ಸೈಜಿನ rajladdu ಕೂಡ ಇದೆ. ಹೇಗೆ rajkumar ಅವರು ಸಣ್ಣ ಬಜೆಟ್ಟಿನ ಚಿತ್ರಗಳಲ್ಲೂ ಮಾಡ್ತಾಯಿದ್ರು, ಮಯೂರ ಬಂಗಾರದ ಮನುಷ್ಯ ಅಂತ ದೊಡ್ಡ ಬಜೆಟ್ಟಿನ ಚಿತ್ರಗಳಲ್ಲೂ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಕೂಡ ಗ್ರಾಹಕರ ಒಂದು ಬೇಡಿಕೆಗೆ ತಕ್ಕ ಹಾಗೆ ಎರಡು ರೀತಿಯಲ್ಲಿ ಈ ಲಾಡುವನ್ನು ಮಾಡ್ತಾ ಇದ್ದಾರೆ. ಇದರ ವೈಶಿಷ್ಟ್ಯಗಳನ್ನೆಲ್ಲ ಅವರನ್ನು ಪ್ರತ್ಯೇಕವಾಗಿ ಸಂದರ್ಶಿಸಿ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಅದಕ್ಕೆ ಮುಂಚೆ ಒಂದು ವಿಚಾರವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ganeshsweets ಅನ್ನೋದು ನಿಮಗೆ ಬೆಂಗಳೂರಿನಲ್ಲಿ 100 ಅಂಗಡಿ ಸಿಕ್ಕಬಹುದು, ಆದರೆ original Ganesh sweets Raj laddu original ಸಿಗೋದು ಈ ಒಂದು ಅಂಗಡಿಯಲ್ಲಿ ಮಾತ್ರ. ಇವರದ್ದು ಯಾವುದೇ ಒಂದು ಬ್ರಾಂಚ್ ಇಲ್ಲ. ಆಮೇಲೆ ಇಲ್ಲಿ ಯಾವುದೇ ಒಂದು ಸಬ್ ಸ್ಟ್ಯಾಂಡರ್ಡ್ ಮೆಟೀರಿಯಲ್ನ ಹಾಕಿ ಕಡಿಮೆ ಬೆಲೆಯಲ್ಲಿ ನಾವು ವ್ಯಾಪಾರ ಮಾಡಬೇಕು, ಹೆಚ್ಚು ವ್ಯಾಪಾರ ಮಾಡಬೇಕು ಅನ್ನುವಂಥ ಈ ವ್ಯಾಪಾರಂ ದ್ರೋಹ ಚಿಂತನಂ ಅಂತಾರಲ್ಲ, ಆ ರೀತಿಯ ಮನೋಭಾವ ಸದಾಶಿವರಾಯರಲ್ಲಿ ಇಲ್ಲ.
ಬೇಕಾದರೆ ಬೆಲೆಯನ್ನು ಹೆಚ್ಚು ಮಾಡೋಣ, ಆದರೆ ಜನರ ಆರೋಗ್ಯದ ಜೊತೆಯಲ್ಲಿ ಆಟ ಆಡಬಾರ್ದು ಅಂತ ಹೇಳಿ ಅವರು ಉತ್ಕೃಷ್ಟವಾದಂಥ ಸಾಮಗ್ರಿಗಳನ್ನೇ ಉಪಯೋಗಿಸಿ ತಮ್ಮ ಅಂಗಡಿಯ ಪ್ರತಿಯೊಂದು ಖಾದ್ಯವನ್ನು ಸಿದ್ಧಪಡಿಸ್ತಾ ಇದ್ದಾರೆ. ನೀವು ಸಹ ಚಾಮರಾಜಪೇಟೆಗೆ ಬಂದಾಗ ಖಂಡಿತವಾಗಿಯೂ ಈ ಈದ್ಗಾ ಮೈದಾನದಿಂದ ಕೆಲವೇ ನಡಿಗೆಯ ದೂರ ಇದು ganeshsweets, 2ನೇ ಮೈನ್ 5ನೇ ಕ್ರಾಸ್ನಲ್ಲಿ ಇರುವಂಥ ಒಂದು ಅಂಗಡಿ. ಈಗಾಗಲೇ ನಾವು ಇದರ ಒಂದು ಚಿತ್ರವನ್ನು ಕೂಡ ನಿಮಗೆ ತೋರಿಸಿದ್ದೀವಿ. ದಯವಿಟ್ಟು ಈ ಅಂಗಡಿಗೆ ಬನ್ನಿ, ಇಲ್ಲಿ ಸಿಗುವಂಥ ಒಂದು ಆತಿಥ್ಯವನ್ನು ನೋಡಿ. ಜೊತೆಗೆ rajladdu ಹಾಗೂ mysorepak ಜೊತೆಯಲ್ಲಿ ನಿಮಗೆ ಇಷ್ಟವಾದಂಥ ಖಾದ್ಯಗಳನ್ನೆಲ್ಲ ಖರೀದಿಸಿ ಅವರು ಮಾಡ್ತಾ ಇರುವಂಥ ಈ ಒಂದು ಕೆಲಸ ಒಂದು ಉತ್ಕರ್ಷವಾಗುವ ರೀತಿಯಲ್ಲಿ ಅವರಿಗೆ ಸಹಕಾರವನ್ನು ನೀಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.